ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದ ಪರಿಣಿತಿ ಕಲಾಕೇಂದ್ರದಿಂದ ವರ್ಷೋತ್ಸವ ಉದ್ಘಾಟಿಸಿದ ನಗರಸಭಾಧ್ಯಕ್ಷ ಮೈತ್ರಿ ಪಾಟೀಲ್ ಮಾತು, ಭಾರತೀಯ ಕಲೆಗಳು ಸಂಸ್ಕಾರದ ಮೂಲ. ಡಾಕ್ಟರ್ ಎಚ್ ಎಸ್ ಮೋಹನ್ ಸಂಯೋಜನೆಯಲ್ಲಿ ಹೊಸಬಾಳೆಯಲ್ಲಿ ಯಕ್ಷೋತ್ಸವ, ನೂತನ ಗೃಹದ ಉದ್ಘಾಟನೆಯ ಸ್ನೇಹ ಮಿಲನದ ಕಾಲ. ಹೊನ್ನೆಬೈಲು ಶಾಲೆಯಲ್ಲಿ ವಾರ್ಷಿಕೋತ್ಸವ, ಬಿಇಒ ಕೃಷ್ಣಮೂರ್ತಿ ಮಾತು, ಶಾಲಾಭಿವೃದ್ಧಿ ಹಿಂದಿದೆ ಸಮಿತಿ ಮತ್ತು ಶಿಕ್ಷಕರ ಕಾರ್ಯ ಕ್ರಿಯಾಶೀಲ. ಹೊಸನಗರ ಒಕ್ಕಲಿಗರ ಸಂಘದಿಂದ ಸನ್ಮಾನೋತ್ಸವ. ಪಿಯು ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಪ್ರಜ್ವಲ. ಸಂಸ್ಕಾರದ ಮೂಲವಾಗಿರುವ ಭಾರತೀಯ ಕಲೆಗಳನ್ನು ಪ್ರೋತ್ಸಾಹಿಸುವ ಜವಾಬ್ದಾರಿ ಪ್ರತಿಯೊಬ್ಬ ಪೋಷಕರಿಗಿದೆ ಎಂದು ನಗರಸಭಾಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಹೇಳಿದರು. ಇಲ್ಲಿನ ಪರಿಣಿತಿ ಕಲಾಕೇಂದ್ರ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ವರ್ಷೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಭರತನಾಟ್ಯ ಮತ್ತು ಜಾನಪದ ನೃತ್ಯಗಳ ವಿಶೇಷ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ತಮ್ಮ ಮಕ್ಕಳು ನಾಟ್ಯ ಸಂಗೀತ ಕಲಿತು ವೇದಿಕೆಯಲ್ಲಿ ಬರಬೇಕು ಎನ್ನುವ ಕನಸು ಮಾತ್ರ ಕಂಡರೆ ಪ್ರಯೋಜನವಿಲ್ಲ. ಆ ಕಲೆಯ ಮಹತ್ವ ಅರಿತು ಆರಾಧಿಸಿ ಪರಿಶ್ರಮದಿಂದ ಕಲಿತು ಸಾಧಿಸುವ ಹೆಜ್ಜೆಯಲ್ಲಿ ಸಾಗುವಂತೆ ನೋಡಬೇಕು ಹೊರತು ಇಂದು ಕಲಿತು ನಾಳೆ ಪ್ರದರ್ಶನ ನೀಡಲಿ ಎನ್ನುವ ತವಕ ಒಳ್ಳೆಯದಲ್ಲ. ಪರಿಪೂರ್ಣವಾದಾಗ ಮಾತ್ರ ಸಂಸ್ಕಾರಯುತರಾಗಿ ಬೆಳೆಯುವುದಕ್ಕೆ ಸಾಧ್ಯ ಎಂದರು. ನಗರಸಭಾ ಸದಸ್ಯ ಟಿ ಡಿ ಮೇಘರಾಜ್ ಮಾತನಾಡಿ, ಸಾಧಕ ಬಾಧಕ ಏನಿದ್ದರೂ ರಾಜಿ ಮಾಡಿಕೊಳ್ಳದೆ ರಾಜ್ಯ ಹೊರ ರಾಜ್ಯದ ಪ್ರಸಿದ್ಧ ಕಲಾವಿದರನ್ನು ಸಾಗರಕ್ಕೆ ಕರೆತಂದು ಅವರ ಪ್ರದರ್ಶನ ಏರ್ಪಡಿಸುವ ಜೊತೆಗೆ ಇಲ್ಲಿಯ ಮಕ್ಕಳಿಗೆ ನಾಟ್ಯ ಕಲಿಸುವ ಮೂಲಕ ಪ್ರತಿಭೆಗೆ ಅವಕಾಶ ಕಲ್ಪಿಸುವ ಪರಿಣಿತಿ ಕಲಾಕೇಂದ್ರ ಸಾಗರದ ಹೆಗ್ಗಳಿಕೆ ಎಂದರು. ಪತ್ರಕರ್ತ ರಮೇಶ್ ಹೆಗಡೆ ಗುಂಡುಮನೆ ಮಾತನಾಡಿ, ಮನಸ್ಸು ಅರಳಿಸುವ ಸಂಗತಿಗಳಿಗಿಂತ ಮನಸ್ಸು ಕೆರಳಿಸುವ ಸಂಗತಿಗಳೇ ಹೆಚ್ಚು ವೈಭವೀಕರಿಸುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ ಮನಸ್ಸು ಅರಳಿಸುವುದಕ್ಕೆ ಬೇಕಾಗಿ ಇಂತಹ ಸಾಂಸ್ಕೃತಿಕ ಸಂಘಟನೆಗಳ ಪಾತ್ರ ಅಗತ್ಯವಿದೆ ಎಂದರು. ಪರಿಣಿತಿ ಕಲಾಕೇಂದ್ರದ ಗೌರವಾಧ್ಯಕ್ಷ ವೀಣಾ ಬೆಳೆಯೂರು ಅಧ್ಯಕ್ಷತೆ ವಹಿಸಿದ್ದರು. ರಾಷ್ಟ್ರೀಯ ನೃತ್ಯ ಸಂಗೀತೋತ್ಸವ ಸಮಿತಿ ಅಧ್ಯಕ್ಷ ಅರುಣ್ ಕುಮಾರ್, ನಗರಸಭಾ ಸದಸ್ಯ ಕೆಆರ್ ಗಣೇಶ್ ಪ್ರಸಾದ್, ಪರಿಣಿತಿ ಕೇಂದ್ರದ ಅಧ್ಯಕ್ಷ ಸೋಮಶೇಖರ್, ನಾಟ್ಯಗುರು ವಿದ್ವಾನ್ M Gopal, Shweta Gopal, professor Prabhakar, Udayakumar Kumsi, S R Rakshita ಮತ್ತಿತರರು ಹಾಜರಿದ್ದರು. ನಂತರ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಮತ್ತು ಜಾನಪದ ನೃತ್ಯಗಳ ಕಾರ್ಯಕ್ರಮ ಜರುಗಿತು.
ಸೀನಿಯರ್ ಎಕ್ಸಾಮ್ ಮುಗಿಸಿ, ಜೂನಿಯರ್ ಮತ್ತು ಸೀನಿಯರ್ ಎಕ್ಸಾಮ್ ಮುಗಿಸಿ ಅವಳು ಕೂಡ ಇಲ್ಲಿ ಕಲಿತು ಇಲ್ಲಿಯ ಒಂದು ಅವರ ಒಂದು ಆ, ಗುರು- ಗುರುಗಳ ಒಂದು ಆಶೀರ್ವಾದದಲ್ಲಿ ಅವಳು ಕೂಡ.
ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಚ್ ಎಸ್ ಮೋಹನ್ ಅವರು ಹೊಸಬಾಳೆಯ ತಮ್ಮ ನೂತನ ಗೃಹದಲ್ಲಿ ಭಾನುವಾರ ಅತಿಥಿ ಕಲಾವಿದರ ಒಗ್ಗೂಡುವಿಕೆಯ ಜಾಂಬವತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನ ಸಂಯೋಜಿಸಿದರು. ಹಿಮ್ಮೇಳದಲ್ಲಿ ಶ್ರೀಪಾದ್ ಹೆಗಡೆ ಬಾಳೆಗದ್ದೆ, ಶಂಕರ್ ಭಾಗವತ್ ಯಲ್ಲಾಪುರ, ಗಣೇಶ್ ಗಾಂವ್ಕರ್, ಮುಮ್ಮೇಳದಲ್ಲಿ ಸಂಜಯ್ ಬೆಳೆಯೂರು, ಉಮೇಶ್ ಹೆಗಡೆ, ಪ್ರವೀಣ್ ತಟ್ಟಿಸರ, ರಾಮಮೂರ್ತಿ ಬೆಳೆಯೂರು, ರಮೇಶ್ ಹಾರೆಗೊಪ್ಪ ಭಾಗವಹಿಸಿದ್ದರು. ಅದರ ಝಲಕ್ ಇಲ್ಲಿದೆ.
ಶರಧಿಗೆ ಶರಧಿಗೆ ಸೇತುವನು ಶರಧಿಗೆ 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 ಸೇತುವನು ಶರಧಿಗೆ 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 ಸೇತುವನು ಬಂಧನ ಗೈಯುದಿರೆ ಬಂಧನ ಗೈಯುದಿರೆ ರಜತ ಬಂಧನ ಗೈಯುದಿರೆ ರಜತಾದ್ರಿ ರಜತ ಪ್ರಿಯನು ರಜತಾದ್ರಿಯನು ರಜತಾದ್ರಿಯನು ಬಂಧನ ಗೈಯುದಿರೆ ರಜತಾದ್ರಿಯ ರಜತಾದ್ರಿಯನು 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 ಬಂಧನ ಗೈಯುತ್ತಿರೆ ರಜತಾದ್ರಿಯ ರಜತಾದ್ರಿಯನು ರಜತಾದ್ರಿಯನು.
ಹೊಸನಗರ ತಾಲೂಕು ಹುಂಚ ಕ್ಲಸ್ಟರ್ ವ್ಯಾಪ್ತಿಯ ಹೊನ್ನೇಬೈಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿಯ ಸಂಯುಕ್ತಾಶ್ರಯದಲ್ಲಿ ಶಾಲಾ ವಾರ್ಷಿಕೋತ್ಸವ ಮೊನ್ನೆ ನೆರವೇರಿತು. ಹೊಸನಗರ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಆರ್ ಕೃಷ್ಣಮೂರ್ತಿ ಶಿಕ್ಷಕರ ಕ್ರಿಯಾಶೀಲತೆ ಹಾಗೂ ಕಾರ್ಯದಕ್ಷತೆಯನ್ನು ಈ ಸಂದರ್ಭ ಪ್ರಶಂಸಿಸಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುಮಂಗಲ ದೇವರಾಜ್ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದರು. ಮಾಜಿ ಸೈನಿಕರು, ರೈತರು, ಊರ ಹಿರಿಯರು, ಹಿರಿಯ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆಯನ್ನು ಉಳಿಸಿಕೊಂಡ ಹೆಮ್ಮೆಯ ಪೋಷಕರು, ಶಾಲೆಯ ಅಭಿವೃದ್ಧಿಯ ನೆರವಿಗೆ ನಿಂತ ಹಳೆಯ ವಿದ್ಯಾರ್ಥಿ ಸಂಘಟನೆ ಸೇರಿದಂತೆ ದಾನಿಗಳನ್ನು, ಶಿಕ್ಷಕರನ್ನು, ಅಡುಗೆಯವರನ್ನು ಈ ಸಂದರ್ಭ ಸನ್ಮಾನಿಸಲಾಯಿತು. ಶಾಲಾ ಮುಖ್ಯ ಶಿಕ್ಷಕಿ ಇಂದಿರಾ, ಸಿಆರ್ಪಿ ದೀಪಾ, ಶಿಕ್ಷಕರಾದ ಕುಮಾರಸ್ವಾಮಿ, ಮಾನಸ ಮತ್ತಿತರರು ಹಾಜರಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಸುಸ್ವಾಗತ, ಸ್ವಾಗತ, ಸುಸ್ವಾಗತ, ಸುಸ್ವಾಗತ.
ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಹೊಸನಗರ ತಾಲೂಕಿನ ನಗರ ಹೋಬಳಿಯ ಪ್ರಜ್ವಲ್ ಹಿರೇಮನೆ ಅವರನ್ನು ತಾಲೂಕು ಒಕ್ಕಲಿಗರ ಸಂಘದ ಪರವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹೊಸನಗರ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ದೇವೇಂದ್ರಪ್ಪಗೌಡ, ಕಾರ್ಯದರ್ಶಿ ಕೃಷ್ಣಮೂರ್ತಿ, ನಿರ್ದೇಶಕರಾದ ಸುಮಾ ಸುಬ್ರಹ್ಮಣ್ಯ, ಜಯಶೀಲಪ್ಪಗೌಡ, ರಾಜೇಶ್ ರತ್ನಾಕರ್, ಜ್ಯೋತಿ ಪೂರ್ಣೇಶ್, ಮೈನಾವತಿ ರಾಜಮೂರ್ತಿ, ರಮೇಶ್ ಹಲ್ಸಿನಳ್ಳಿ, ವಿನಾಯಕ್ ಚಕ್ಕಾರು, ಸತೀಶ್ ಮಳಲಿ ಮತ್ತಿತರರು ಹಾಜರಿದ್ದರು. ನಮಸ್ಕಾರ.